ನಮಸ್ಕಾರ. ರಾಮಕೃಷ್ಣ ಮಯ್ಯರು ಕಾಲದಿಂದ ನಮಗೆ ಪರಿಚಯದವರು. ತಮ್ಮ ತಂದೆಯವರ ಹೆಸರಿನಲ್ಲಿ ವೆಂಕಪ್ಪಯ್ಯ ಸಿರಿಬಾಗಿಲು ವೆಂಕಪ್ಪಯ್ಯ ಸ್ಮಾರಕ ಟ್ರಸ್ಟ್ ಅನ್ನು ಸ್ಥಾಪಿಸಿ ಆ ಮೂಲಕವಾಗಿ ಒಂದು ಯಕ್ಷಗಾನಕ್ಕೆ ಬೇಕಾದಂತಹ ಒಂದು ಒಳ್ಳೆಯ ಒಂದು ವ್ಯವಸ್ಥೆ, ಆ ಯಕ್ಷಗಾನವನ್ನು ಮುಂದಿನ ಪೀಳಿಗೆಗೂ ದಾಟಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಮಾಡಿದಂಥ ಕೆಲಸ ನಾವು ಮಾಧ್ಯಮದ ಮೂಲಕ ಕೇಳಿದವರೇ. ಇದರ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಕಳೆದ ಒಂದು ವರ್ಷದ ಮೊದಲು ಒಮ್ಮೆ ನಾನು ಬಂದಿದ್ದೆ. ಇಲ್ಲಿ ಒಂದು ಕಾರ್ಯಕ್ರಮವೂ ಇತ್ತು, ನಾನು ಭಾಗವಹಿಸಿ ಹೋಗಿದ್ದೆ. ಆಗಲೇ ನನಗೊಂದು ಆಲೋಚನೆ ಇತ್ತು, ನಮ್ಮ ದುಬಾಯಿಯಲ್ಲಿ yakshagana ಅಭ್ಯಾಸ ಕೇಂದ್ರದ ಮೂಲಕ ಕಲಿಯುವಂಥ ಮಕ್ಕಳನ್ನು ಇಲ್ಲಿಗೆ ಕರ್ತರಬೇಕು. ಯಕ್ಷಗಾನದ ಹಿಂದಿನ ಮತ್ತು ಇಂದಿನ ಎಲ್ಲ ಆಗುಹೋಗುಗಳನ್ನು ಒಂದು ವಸ್ತು ಸಂಗ್ರಹಾಲಯದಂತಹ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿ ಭಾಗವತರು ತಯಾರು ಮಾಡಿಕೊಟ್ಟಿದ್ದಾರೆ. ಅಂಥದ್ದನ್ನು ನೋಡುವ ಮೂಲಕವಾಗಿ ಬಹುಶಃ ನಾವು ಎಲ್ಲ yakshagana ಕಲಿಸುವಂಥ ಗುರುಗಳಾಗಲಿ ಇತರರಾಗಲಿ ಯಕ್ಷಗಾನದ ಬಗ್ಗೆ ಹೀಗೆ ಅಂತ ನಾಟ್ಯ ಹೇಳಿಕೊಡ್ಬೋದು, ಅರ್ಥ ಅಂತ ಹೀಗೆ ಹೇಳಿಕೊಡ್ಬೋದು, ಮತ್ತಿನ ತುಂಬ ವಿಷಯಗಳು ಯಕ್ಷಗಾನದನ್ನು ಹೇಳಿ ಮುಗಿಯುವಂಥದ್ದಲ್ಲ. ಅಷ್ಟು ಅಗಾಧವಾದಂಥ ಹಿನ್ನೆಲೆಯುಳ್ಳ ಯಕ್ಷಗಾನವನ್ನು ಸುಲಭದಲ್ಲಿ ಕಲಿಯುವಂಥ ಮಕ್ಕಳಿಗಾಗಲಿ ಆಸಕ್ತರಾದಂಥ ಕಲಾವಿದರಿಗಾಗಲಿ ತಿಳಿಯುವಂತೆ ಭಾಗವತರು ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ವಸ್ತು ಸಂಗ್ರಹಾಲಯವು, ಅದರ ಕಾರ್ಯಕ್ರಮಗಳು, ಅದರ ತರಗತಿಗಳು ಎಲ್ಲವೂ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧ್ಯತೆಗಳನ್ನು ಅವರು ಈಗಾಗಲೇ ಕಂಡುಕೊಂಡಿರಬಹುದು. ಆ ಸಾಧ್ಯತೆಗಳೆಲ್ಲ ಕಾರ್ಯರೂಪಕ್ಕೆ ಬಂದರೆ ಬಂದವರೆಲ್ಲ ಇಲ್ಲಿ ಒಂದು ಯಕ್ಷಗಾನದ ತುಣುಕುಗಳನ್ನು ಈ ಪ್ರದರ್ಶಿಸಿಯೂ ಎಲ್ಲ ವ್ಯವಸ್ಥೆ ಅವರಲ್ಲಿ ಇರಬಹುದು. ಅಂಥದ್ದೊಂದು ಆಗಲಿ ವ್ಯವಸ್ಥೆ ಇನ್ನು ಮುಂದೆಯೂ. ನಮ್ಮಂಥವರ yakshagana ಕಲಾಪ್ರೇಮಿಗಳೆಲ್ಲರೂ ಇದಕ್ಕೆ ಸಹಕಾರ ನೀಡಲಿ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಬಹುಶಃ ವೈಯಕ್ತಿಕ ನೆಲೆಯಲ್ಲೇ ಮಾಡುತ್ತಿರುವುದು. ಅವರು ಟ್ರಸ್ಟ್ ಅಂತ ಹೇಳಿದರು, ಓರ್ವನೇ ತನ್ನ ತಾನೇನನ್ನು ದುಡಿದಿದ್ದೇನೋ ಅದನ್ನು ಇದರಲ್ಲಿ ವ್ಯಯಿಸಿ, ಮತ್ತು ಒಂದಿಷ್ಟು ಸಮಾನ ಆಸಕ್ತರದ್ದು ಎಲ್ಲ ಸ್ವಲ್ಪ ಕೊಡುಗೆ ಬಂದಿರಬಹುದು. ಇನ್ನಷ್ಟು ಕೊಡುಗೆ ಬರಬೇಕಾದ್ದು. ಇಂತಹ ಕೆಲಸಕ್ಕೆ ಕೊಟ್ಟ ಕೊಡುಗೆ ಅದು ಖಂಡಿತವಾಗಿಯೂ ಅವರಿಗೂ ಒಂದು ಪುಣ್ಯವನ್ನು ಸಂಗ್ರಹಿಸಿಕೊಡ್ತದೆ ಅಂತ ಹೇಳುತ್ತಾ, ಇಂಥದ್ದನ್ನು ಇನ್ನಷ್ಟು ಮಾಡಲಿ, ನಮಗೂ ಇದಕ್ಕೆ ಕೈ ಜೋಡಿಸುವಂಥ ಒಂದು ಅವಕಾಶ ಸಿಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. yakshagana ಮುಗಿಲ್ಗೆ.